ಸರ್, ಸಿದ್ದರಾಮಯ್ಯನವರು ಅಂದರೆ ಮೊದಲನೇದಾಗಿ ಹೇಳ್ಬೇಕಂದ್ರೆ ದಲಿತ ನಾಯಕರು, ಜನಪರ ಕಾಳಜಿರಂತ ನಾಯಕರು, ಹಸಿದವರಿಗೆ ಅನ್ನ ಕೊಟ್ಟಂತಹ ಅನ್ನರಾಮಯ್ಯ ಅಂತ ಹೇಳ್ಬೋದು ಅವ್ರನ್ನ. ನಾವು ಸಿದ್ದರಾಮಯ್ಯ ಅಂತ ಹೇಳೋದಕ್ಕಿಂತ ಹೆಚ್ಚಾಗಿ ಅನ್ನ ಕೊಟ್ಟಂತ ಮಹಾನುಭಾವರು ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರು. ನನಗೆ ಇವಾಗ 40 ವರ್ಷ, 40 ಚಿಲ್ಲರೆ ವರ್ಷ ಆಗಿದೆ. ನಾನು ಕಂಡಂತೆ ಕಳೆದ ಬಾರಿ 2013ರಿಂದ 2018ಕ್ಕೆ ಸಿದ್ದರಾಮಯ್ಯ ಸಾಹೇಬ್ ಮುಖ್ಯಮಂತ್ರಿ ಆಗಿದ್ದಾಗ ಅದಕ್ಕಿಂತ ಮುಂಚಿತವಾಗಿ ನಮ್ಮೂರಿಗೆ ರಸ್ತೆಗಳಿರಲಿಲ್ಲ. ರಸ್ತೆಗಳಿತ್ತು ಭಾಳ ಹಳ್ಳ ಕೊಳ್ಳ, ಯಾವ್ದು ಬಸ್ಗಳು ಸರಿಯಾಗಿ ಬರ್ತಿರ್ಲಿಲ್ಲ. ಸಿದ್ದರಾಮಯ್ಯ ಸಾಹೇಬರು 2013ರಿಂದ 18ರ ತನಕ ಮುಖ್ಯಮಂತ್ರಿ ಆದಮೇಲೆ ನಮ್ಮೂರು ರಸ್ತೆಗೆ ಎಲ್ಲ ಸುತ್ತಮುತ್ತ ಎಲ್ಲ ಕಡೆ ನಾಲ್ಕು ಕಡೆಯಿಂದ ಡಾಂಬರೀಕರಣ, ಅದ್ಭುತವಾದಂಥ ಡಾಂಬರೀಕರಣ ರಸ್ತೆಗಳಾದವು. ನಮ್ಮ ಬೀದಿನಲ್ಲಿ ಒಂದು ಜಾಗನೂ ಇಲ್ದಂಗೆ ಸಿಸಿ ರಸ್ತೆ, ಸಿಮೆಂಟ್ ರಸ್ತೆಗಳಾದವು. ತುಂಬ ಚೆನ್ನಾಗಿ ಚರಂಡೀಕರಣ ಮಾಡಿಕೊಟ್ಟಿದ್ದಾರೆ ಸಿದ್ದರಾಮಯ್ಯ ಸಾಹೇಬರು. ಜೊತೆಗೆ ವರ್ಣಾ ಕ್ಷೇತ್ರದ ಪರಿಶಿಷ್ಟ ಜಾತಿಯ ಅಂದಾಜು ಸುಮಾರು 90% ಗಂಗಾ ಕಲ್ಯಾಣ ಯೋಜನೆ ಯಾರಿಗೆ ಜಮೀನುಗಳವೆ ಎಲ್ಲರಿಗೂ ಬೋರ್ವೆಲ್ ಮಾಡಿಸ್ಕೊಟ್ರೆ ಸಿದ್ದರಾಮಯ್ಯ ಸಾಹೇಬರು. ಬೋರ್ವೆಲ್ ಹಾಕ್ಸಿ ಅವ್ರು ಬೆಳೆ ಬೆಳೆದು ರೈತರು ಉದ್ಧಾರ ಆಯ್ತಾರೆ ಅಂದ್ರೆ ಸಿದ್ದರಾಮಯ್ಯ ಸಾಹೇಬ್ರ ಕಾರಣ. ಅವರು ಅಪ್ಪನ ಹಾದಿಯಲ್ಲಿ, ಸಿದ್ದರಾಮಯ್ಯ ಸಾಹೇಬರ ಹಾದಿಯಲ್ಲಿ ಯತೀಂದ್ರ ಸಿದ್ದರಾಮಯ್ಯನೂ ನಡ್ಕೊಡ್ತಾರೆ. ಪ್ರತಿಯೊಂದು ಸಣ್ಣ ಪುಟ್ಟ ವಿಚಾರಗಳಿಗೂ ಸ್ಪಂದಿಸ್ತಾರೆ ಯತೀಂದ್ರ ಸಿದ್ದರಾಮಯ್ಯ ಸಾಹೇಬರು. ಈಗ ಸಿದ್ದರಾಮಯ್ಯ ಸಾಹೇಬರು ನಮ್ಮ ಹತ್ರಕ್ಕೆ ಬರೋಕ್ಕಾಗಲ್ಲ ಅಥವಾ ನಾವು ಅವ್ರ ಹತ್ರಕ್ಕೆ ಹೋಗೋಕ್ಕಾಗದೇ ಇದ್ರು ಅವ್ರಿಗೆ ಸಿದ್ದರಾಮಯ್ಯ ಸಾಹೇಬ್ರಿಗೂ ವರ್ಣಾ ಕ್ಷೇತ್ರದ ಮತದಾರರಿಗೂ ಸೇತುವೆಯಾಗಿರೋಂಥವ್ರು ನಮ್ಮ ಯತೀಂದ್ರ ಸಿದ್ದರಾಮಯ್ಯ ಸಾಹೇಬರು. ನಾವು ಯಾವುದೇ ವಿಚಾರ ಅಲ್ಲಿ ಹೋಗಿ ಅವ್ರ ಹತ್ರಕ್ಕೆ ಅವ್ರ ಗಮನಕ್ಕೆ ತಂತು ಅಂದ್ರೆ ಸ್ಪಾಟಲ್ಲೇ ಕೆಲಸ ಮಾಡೋ ಅಂಥದ್ದು. ಇನ್ನೊಬ್ರು ಅವರ PS Siddaramaiah ಸಾಹೇಬರು PS CT Kumar ಅಂತಿದ್ದಾರೆ. ಅವರು ಸಹ ಯಾವುದೇ ಹಾಸ್ಪಿಟಲ್ ಕೆಲಸ ಆಗಲಿ, ಪೊಲೀಸ್ ಸ್ಟೇಷನ್ ಕೆಲಸ ಆಗಲಿ, ಪ್ರತಿಯೊಂದು ಕೆಲಸಕ್ಕೂ ಸ್ಪಂದಿಸಿ ನಾವು ಒಂದು ಫೋನ್ ಮಾಡಿದ್ರೆ ಇರಾಜ ಕುಡಿಕ ಬರ್ತಾರೆ CT ಕುಮಾರಣ್ಣ ಅವರು. ಅಂತ ರಾಜ್ಯಕ್ಕೆ ಅಂತ ಒಬ್ಬ ಮುಖ್ಯಮಂತ್ರಿಯನ್ನು ಪಡಿಬೇಕಾದ್ರೆ ನಮ್ಮ ಕರ್ನಾಟಕ ರಾಜ್ಯ ಬಹಳ ಪುಣ್ಯ ಮಾಡಿತ್ತು. ಯಾಕಂದ್ರೆ ಅದರಲ್ಲೂ ದೀನದಲಿತರು, ಬಡವರು ಅವ್ರನ್ನ ಮುಖ್ಯಮಂತ್ರಿಯಾಗಿ ಪಡೆದು ಧನ್ಯರಾದವು ಅಂತ ನಮಗೊಂದು ಸಾರ್ಥಕತೆ ಭಾವನೆ. ಅವ್ರಿಗೆ ನಾವು ನಮ್ಮ ಮತದಾನ ಮಾಡಿ ಅವ್ರನ್ನ ಶಾಸಕರಾಗಿ ಆಯ್ಕೆ ಮಾಡಿ, ಮುಖ್ಯಮಂತ್ರಿಗೆ ಆಯ್ಕೆ ಮಾಡಿ ಅವ್ರನ್ನ ಕರ್ನಾಟಕ ರಾಜ್ಯದಾದ್ಯಂತ ಮುಖ್ಯಮಂತ್ರಿ ಮಾಡಿದಂಥ ಒಂದು ಧನ್ಯತೆ ನಮಗೆ ಸಾರ್ಥಕತೆ. ನಾವು ಸಿದ್ದರಾಮಯ್ಯ ಸಾಹೇಬರು ಪಡೆದಂಥ ನಾವೇ ಧನ್ಯರು. ಸಿದ್ದರಾಮಯ್ಯ ಸಾಹೇಬರು ಇನ್ನೂ ಮುಂದಿನ ದಿನಗಳಲ್ಲೂ ಸಿದ್ದರಾಮಯ್ಯ ಸಾಹೇಬರೇ ಮುಖ್ಯಮಂತ್ರಿಗಳಾಗಿ ಮುಂದುವರಿಬೇಕು, ಆಯಸ್ಸು ಜಾಸ್ತಿ ಕೊಡಬೇಕು. ಹಾಗೆಯೇ ಸಿದ್ದರಾಮಯ್ಯ ಸಾಹೇಬರು ಮುಂದಿನ ದಿನಗಳಲ್ಲೂ ಮುಖ್ಯಮಂತ್ರಿಯಾಗಿ ಸೇವೆ ಮಾಡಬೇಕು ಅಂತ ನಮ್ಮ ಆಸೆ. ನಮ್ಮ.